ಇಷ್ಟು ಜೋರಾಗಿ ಓಡ್ ಬರೋದಾದ್ರೆ ಹಂಗೆ ಹೋಗಿ ಏರಿಯಾ ಸೇರ್ಕೋಬೋದಲ್ಲ, ಆಟೋ ಯಾಕೆ ಬೇಕು?
ಸರ್ ಸರ್ ಕಾಪಾಡಿ
ಕಾಪಾಡಿನ ಯಾಕೆ?
ಅವರೆಲ್ಲ ನಮ್ಮನ್ನ ಸಾಯಿಸ್ಬಿಡ್ತಾರೆ ಸರ್.
ನೀವೇನ್ ಮಾಡಿದ್ರಿ?
ಪ್ರೀತಿ ಮಾಡಿದ್ವಿ.
ಪ್ರೀತಿನ? ಅಯ್ಯೋ, ಪ್ರೀತಿ ಮಾಡೋದು ತಪ್ಪೇ ಇಲ್ಲ. ಈಗಿನ ಕಾಲದಲ್ಲಿ ಕೆಲ್ಸ ಇಲ್ದೇ ಇರೋ ಹುಡ್ಗ ಹುಡ್ಗಿ ಮಾಡೋದೇ ಇದು ಒಂದು ಕರೆಕ್ಟ್ ಕೆಲ್ಸ. ನೀವಿಬ್ರು ಹೋಗಿ ಮದುವೆ ಮಾಡ್ಕೊಂಬಿಡಿ, ಹೋಗಿ ಹೋಗಿ ಹೋಗಿ.
ಅದಕ್ಕೆ ಅವ್ರು ಬಿಡ್ತಾ ಇಲ್ಲ, ನೀವೇನಾದ್ರೂ ಒಂದು ಉಪಾಯ ಹೇಳಿ ಸರ್.
ಉಪಾಯನ? ಅಲ್ಲ, ಇವರಿಬ್ರು ಮದ್ವೆ ಆಗೋದ್ರಲ್ಲಿ ಏನು ತಪ್ಪಿದೆ?
ದೊಡ್ಡವ್ರಿಲ್ದೇನೆ ಇವರಿಬ್ರು ಮದುವೆ ಆಗೋದು ತಪ್ಪಲ್ವೇನ್ರಿ?
ಆ ಓಕೆ, ದೊಡ್ಡವ್ರಿಲ್ಲ ಅಷ್ಟೇ ತಾನೇ. ಜೈ ಶಂಕರ್ ಲೇ ರಾಜ, ಗಾಡಿಗಳನ್ನೆಲ್ಲ ತಿರ್ಗ್ಸು.
ಗುರು ಓಕೆ ಗುರು.
ಆ ಇವ್ರಿಗಿಂತ ದೊಡ್ಡ ಮನುಷ್ಯರು ಬೇಕಾ? ಆ ಹಾರ ತಗೊಂಬ, ಹಾರ ತಗೊಂಬ. ಆ ಹಾಕು ಹಾಕು ಹಾಕು, ಹಾರ ಹಾಕು, ಹಾರ ಹಾಕಲೇ. ಇದಕ್ಕೆ ಲೇಟ್ ಮಾಡಿದ್ರೆ ಆಮೇಲೆ ಹೆಂಗೆ? ತಗೋ ತಾಳಿ, ತಗೋ, ಕಟ್ಟು ಕಟ್ಟು, ಬೇಗ ಕಟ್ಟು. ಆ ರಾ ಬ ಪ ಪ ಪ ಪ ಪ ಪ ಪ. ಆ ಇದಕ್ ಮೇಲೂ ಟೈಮ್ ವೇಸ್ಟ್ ಮಾಡ್ಬೇಡ. ರೈಟ್ ಹೇಳು, ರೈಟ್ ಹೇಳು, ಹೋಗ್ತಾರೆ ನಿಮ್ ಕೆಲ್ಸಕ್ಕೆ ಹೋಗ್ತಾರೆ.
Thank you sir.
ಏ ಸಾಕ್ ನಡಿಯಲ್ಲ, ಬೇಗ ಹೋಗು. ಬಾಯ್ ಬಾಯ್. ಏ ನೀವೆಲ್ಲ ಹೋಗ್ತಾ ಇದ್ದೀರಾ? ಅವ್ರು ಹೋಗ್ತಾ ಇರೋ ಕೆಲ್ಸ ಬೇರೆ, ನೀವು ಹೋಗ್ಬೇಕಾಗಿರೋ ಜಾಗ ಬೇರೆ. ರೈಟ್ ಹೇಳ್ರಿ, ಹೋಗ್ರಿ ಆ ಕಡೆಗೆ, ರೈಟ್ ಹೇಳ್ರಿ.
ಗುರು ಗುರು ಎಂತ ಪುಣ್ಯದ ಕೆಲಸ ಮಾಡ್ಬಿಟ್ಟೆ ಗುರು.
ಆ ಲೇ, ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಲ್ಲ. ಅಲ್ಲಿ ನೋಡು, ಅಲ್ಲಿ ಕುಂತಿಲ್ವೇನೋ ನಮ್ಮ ಅಣ್ಣ ತಮ್ದಿರೋ ಅಕ್ಕ ತಂಗಿರೋ ದೊಡ್ಡ ಮನುಷ್ಯರೆಲ್ಲ ಹೇಳಿಲ್ವೇನೋ ಒಂದು ಇಲ್ಲ.
ಗುರು ಗುರು ಅರ್ಥ ಆಯ್ತು ಗುರು.
ಒಳ್ಳೆ ಕೆಲ್ಸ ಮಾಡಿ ಸಾಯಿ ಅಂತ ಹೇಳಕ್ ಬಂದಲ್ಲೇ, ಅಡ್ಜಸ್ಟ್ ಮಾಡ್ಕೊಳ್ಳಿ.